ಬೆಂಗಳೂರಿನ ರಾಜರಾಜೇಶ್ವರಿನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಮುನಿರತ್ನ ವಿರುದ್ಧ ಮೂವರು ಮಹಿಳಾ ಕಾರ್ಪೊರೇಟರ್ಗಳು ಆದಿಚುಂಚನಗಿರಿ ಶ್ರೀಗಳಿಗೆ ದೂರನ್ನ ನೀಡಿದ್ದಾರೆ. ಇವತ್ತು ಆದಿಚುಂಚನಗಿರಿಗೆ ಭೇಟಿ ನೀಡಿದ್ದಂತಹ H M T ward corporator Asha Suresh, J P park corporator Mamata Vasudev ಹಾಗೂ ಲಗ್ಗೆರೆ ವಾರ್ಡ್ನ ಮಂಜುಳಾ ನಾರಾಯಣ್ ನಿರ್ಮಲಾನಂದನ ಶ್ರೀಗಳ ಬಳಿ ತೋ ನೋವನ್ನ ತೋಡ್ಕೊಂಡಿದ್ದಾರೆ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಜೊತೆಗೆ. ಹಾಗೆ ಮುನಿರತ್ನ ಮಹಿಳೆಯರು ಅಂತ ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ಬೆಂಬಲಿಗರ ಕೈಯಲ್ಲಿ ಧಮಕಿ ಹಾಕಿಸ್ತಾ ಇದ್ದಾರೆ ಅಂತ ಹೇಳಿ ಅಳಲು ತೋಡ್ಕೊಂಡ್ರು ಅಂತ ಹೇಳಿ ತಿಳಿದು ಬಂದಿದೆ. ಶ್ರೀಗಳ ಭೇಟಿಗೂ ಮೊದಲು ಮಾತನಾಡಿದಂಥ ಮಂಜುಳಾ ನಾರಾಯಣ ಸ್ವಾಮಿ, ನಾವು ಮೂರು ಜನ ಚಂಡಿ, ಚಾಮುಂಡಿ, ಭದ್ರಕಾಳಿಯರಿದ್ದಂತೆ ಶಾಸಕ ಮುನಿರತ್ನ ಸಂಹಾರ ಮಾಡದೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ದಾರೆ.
ಸರ್, ನಾವು ಇವತ್ತು ಅಮಾವಾಸ್ಯೆ ಪೂಜೆ ಇತ್ತು, ಹಂಗಾಗಿ ನಾವು ಮೂರು ಜನ ಪೂಜೆಗೆ ಬಂದಿದ್ದೀವಿ. ಹಂಗೆ ಶಾ ಸ್ವಾಮಿಗಳ ಆಶೀರ್ವಾದವನ್ನು ತಗೊಂಡೋಗೋಣ ಅಂತ ಬಂದಿದ್ದೀವಿ. ನಾವು ಮೂರು ಜನ ಏನಿದ್ದೀವಿ, ಸಂಹಾರ ಮಾಡೋಕ್ಕೆ ಅಂತಾನೆ ನಾವು ಮೂರು ಜನ ಕಾರ್ಪೊರೇಟರ್ಗಳು ಮುನ್ನ ನುಗ್ಗಿದ್ದೀವಿ. ಆ ಧೈರ್ಯ ನಮ್ಮ ಸ್ವಾಮಿಗಳು ಕೊಡ್ಲಿ ಅಂತ ನಾನು ಕೇಳ್ಕೊಳ್ಳೋಕ್ಕೆ ಅಂತಾನೆ ನಾವು ಬಂದಿದ್ದೀವಿ. ಈ ದೇವಸ್ಥಾನದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮಗೇನು ನನಗೆ ಅಷ್ಟೆಲ್ಲ ನನಗೆ ಕೊಟ್ಟರೆ ಆ ದೇವರು ಅವ್ರಿಗೂ ಅದೇ ಪ ಇದು ಕೊಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ತಾ ಇದ್ದೀನಿ.